ಹಿಂಗೆ ಹೇಳೋದು, ಏನ್ ಮಾತಾಡ್ಲಿ ಅಂತ ಹೇಳ್ಬಿಟ್ಟು ಆಮೇಲೆ ಚೆನ್ನಾಗಿ ಭಾಷಣ ಬಿಗ್ದು ಬಿಡ್ತಾರೆ.
ನಾವು
ಪಂಚ್ ಡೈಲಾಗ್ ಬೇರೆ.
ಡೈಲಾಗ್ ಬೇರೆ.
ಆಯ್ತು, ಶುರು ಹಚ್ಕೊಳ್ಳಿ.
ಆಯ್ತು,
ಹಾ, ಒಂದು ಎರಡು ಮೂರು.
ಆಕ್ಷನ್.
ಹ್ಮ್
ಹ್ಮ್ ನಂಗೆ ತುಂಬಾ ಖುಷಿ ಆಗ್ತಿದೆ.
ಹ್ಮ್
ಏನಕ್ಕೆ?
ದಿನ ಮೇಕಪ್
ನನ್ ಪಕ್ಕ ಕೂತಿರೋದಕ್ಕ.
ಆ, ಒಳ್ಳೆ ಕೋ ಆರ್ಟಿಸ್ಟ್ ಸಿಕ್ಕಿದ್ದಾರೆ. ಆರ್ಟಿಸ್ಟ್ ಟೀಮ್ ತುಂಬಾ ಚೆನ್ನಾಗಿದೆ. ಅಂಡ್
ಗೊತ್ತಾಯ್ತು ಗೊತ್ತಾಯ್ತು, ಬಜ್ರಂಗಿನ ನೋಡ್ಕೊಂಡು ಹೇಳೋದು.
ಇಲ್ಲ, ಎಲ್ರು ಇಷ್ಟ ನಂಗೆ.
ನನ್ನ
ಏಯ್, ನನ್ ಕಡೆ ತಿರ್ಗಾ ನಾನೇ ಇದೀನಿ ಇಲ್ಲೇ.
ತಾಯಿಯಂತೆ ಮಗಳು.
ನೂಲ್ನಂತೆ ಸೀರೆ.
ಆ, ಮತ್ತೆ ಟೆಕ್ನಿಕಲ್ ಟೀಮ್ ಕೂಡ ತುಂಬಾ ಚೆನ್ನಾಗಿದೆ. ಕತೆ ತುಂಬಾ ಚೆನ್ನಾಗಿ ಹೋಗ್ತಿದೆ. ಆ, ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಬರ್ತಾ ಇದೆ. ಮತ್ತೆ ಹೇಮಾ ಕ್ಯಾರೆಕ್ಟರ್ ಬಿಲ್ಡ್ ಆಗ್ತಿದೆ ಜಾಸ್ತಿ. ಓ. ಅಕ್ಕ, ನಮ್ಮ ಅಕ್ಕ ರೂಪ, ಆಮ್, ಆ, ದತ್ತ ಎಕ್ಸ್ ಗರ್ಲ್ ಫ್ರೆಂಡ್ ಸೀಮಾ ಆ, ಈಗ ವಾಪಸ್ ಬರ್ತಾ ಇದ್ದಾರೆ. ಸೊ
ಅವ್ರಿಬ್ರು ಒಂದೇ ಅಂತ ಹೇಳ್ಬಿಡು, ಕನ್ಫ್ಯೂಸ್ ಆಗ್ಬಿಡುತ್ತೆ.
ಅವ್ರ ಅವರಿಬ್ರು ಒಂದೇ. ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಸೊ ಅವ್ರು ಯಾವಾಗ ಬರ್ತಿದ್ದಾರೆ ಅದು ಗೊತ್ತಿಲ್ಲ. ಸೊ ಕ್ಯೂರಿಯಾಸಿಟಿ ಇದೆ ನಮಗೂ. ಆ, ಇಲ್ಲಪ್ಪ,
ಅಕ್ಕ ಕೇಳಿದ್ರೆ ಶೇರ್ ಮಾಡ್ತೀರಾ?
ಖಂಡಿತ ಬಿಡಲ್ಲ. ಮದ್ವೆ ಆಗೋಗಿದೆ. ಎಲ್ಲಿ?
Sharing is caring.
ಹಾ, ಮದ್ವೆ ಆಗಿದೆ.
ಆಯ್ತಾಯ್ತು, ಶೇರ್ ಮಾಡ್ತೀರಾ?
ಕೇಳಿದ್ರೆ
ಮದ್ವೆ ಇರ್ಲಿ, ಅದ್ ಬಿಟ್ಟು.
ನಿಮ್ ನಿಮ್ಗೆ ಆಸೆ ಇದೆ ಅಂದ್ರೆ
ಹಂಗೆ ಫುಲ್ಲು
ತ್ಯಾಗ.
ತುಂಬಾ ವಿಶಾಲವಾದ ಹೃದಯ.
ಆಸೆ ಪ್ರಶ್ನೆ ಬರಲ್ಲ. ಆಸೆ ಪ್ರಶ್ನೆ ಬರೋದಿಲ್ಲ ಇಲ್ಲಿ, ಜೀವನದ ಪ್ರಶ್ನೆ ಇದು.
ಹೆಂಗನೆ ಹೇಳೋದು?
ಹ್ಮ್ ಜೀವನದ ಪ್ರಶ್ನೆನೆ.
ಮಾಡ್ತೀರಾ?
ಆದ್ರೆ ದೃಷ್ಟಿಯವರೇ, ನಾನು ಕೇಳ್ಪಟ್ಟಿದ್ದೀನಿ, ಗೊತ್ತಿಲ್ಲ, ಒಂದು ಹೆಣ್ಣು ಏನನ್ ಬೇಕಾದ್ರೂ ಹಂಚ್ಕೋತಾಳಂತೆ, ಗಂಡನ ಹಂಚ್ಕೊಳಲ್ಲ ಅಂತ ಕೇಳಿದೆ. ನೀವು ಎಷ್ಟು ಈಸಿಯಾಗಿ ಒಂದು ಸಮಾಜಕ್ಕೆ ಮಾದರಿ ಆಗುವಂತರು ಸಡನ್ ಆಗಿ ನಿಮ್ಗೆ ಹೆಂಗ ಅನಿಸ್ತಾ ಹಂಗ್ ಮಾಡಿ ಅಂತ ಹೆಂಗ್ ಹೇಳ್ತೀರಾ?
ಗಂಡಂಗೆ ಇಷ್ಟ ಇಲ್ಲ ಅಂದ್ರೆ
ಪ್ರಶ್ನೆ ಅದಲ್ಲ.
ಬಡದು ಇಟ್ಕೊಬೇಕು.
ಹಾ.
ಅದು
ಅದು
ಮಚ್ಚಿದ್ರೆ ಅದಕ್ಕೆ ಇದ್ದಾರೆ, ಮಚ್ಚಿದ್ರೆ ಹೋಗ್ತಾ ಇರ್ತಾರೆ. ಗಂಡಸ್ರು ಬುದ್ಧಿ ಗೊತ್ತಿಲ್ವಾ?
ಅವ್ರು ಮಚ್ಚ ಎತ್ತಾರೆ, ಇವ್ರು ಗನ್ ಎತ್ತಾರೆ, ಇವ್ರು ಅಷ್ಟೇ.
ನಾನೊಂಥರ ಗನ್ನಿದ್ದಂಗೆ, ಆ ಒಂದ್ ಬಂದಿದ್ದಂಗೆ.
ಇಲ್ಲ, ದೃಷ್ಟಿ ಮಾತ್ರ ದತ್ತನ ಬಿಟ್ಕೊಡಲ್ಲ.
ಹೆಂಗೆ ಈ ಮೇಕಪ್ ನ ಹೆಂಗ್ ಮೇಂಟೈನ್ ಮಾಡ್ತೀರಾ ನೀವು?
ಹಾ, ಎಲ್ರಿಗೂ ಕೇಳಿ.
ಯಕ್ಷ ಪ್ರಶ್ನೆ.
ತುಂಬಾ ಕಷ್ಟ.
ಅವ್ರೊಬ್ರೆಲ್ಲ ನಾವು ಮೇಂಟೈನ್ ಮಾಡ್ಬೇಕು.
ಹಿಂಗ್ ಟಚ್ ಮಾಡಿದ್ರು ಟ್ರಾನ್ಸ್ಫರ್ ಆಗುತ್ತೆ.
ಹಂಗಲ್ಲ, ಅವ್ರ ಹತ್ರ ಹೋದ್ ಅವ್ರ ಹತ್ರ ಹೋದ್ರೆ ಹೋಗ್ದಿರೋ ತರ.
ಎಷ್ಟು ನಮ್ಮ ದೃಷ್ಟಿ ಪ್ರಭಾವಳಿ ಅಲ್ಲ, ಎಷ್ಟು ದೃಷ್ಟಿ ಪ್ರಭಾವಳಿ ಇದೆ ಅಂತಂದ್ರೆ ನಮ್ ದತ್ತಾಬಾಯಿ ಬಣ್ಣನೂ ಚೇಂಜ್ ಮಾಡ್ಬಿಡ್ತಾರೆ. ಹಿಂಗೆ ಎಲ್ಲರೂ ಎಂತದ ಹಿಂಗ್ ಹಿಡ್ಕೊಂಡು ಎಂತದ ಹಿಂಗೆ.
ಹೌದು, ಸೀನ್ಸ್ ಮಾಡುವಾಗೆಲ್ಲ white and white ಮಾಡಿದ್ರೆ ತುಂಬಾ ಪ್ರಾಬ್ಲಮ್
White pant full ಆಯ್ತು.
ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ದೃಷ್ಟಿ ಇವತ್ತಲ್ಲ ನಾಳೆ ಈ ದತ್ತಾಬಾಯಿ ರೌಡಿಸಮ್ ನಿಂದ ಬದಲಾಯಿಸ್ತಾಳೆ ಅನ್ನೋದ್ರ ಬಗ್ಗೆ ಈ ಮೇಕಪ್ ಒಂದು ಉದಾಹರಣೆ.
ಆಗುತ್ತೆ ಅವ್ರಿಗೂ ಪಾಪ. ಹ್ಮ್
ನನಗೆ ಆ ಕುತೂಹಲಕ್ಕಿಂತ ಅವ್ರ ಬ್ಯೂಟಿ ನೋಡಿದಾಗ ಏನ್ ಅನ್- ಆಗ್ಬೋದು ಅಂತ.
Very beautiful actually.
ತುಂಬಾ ಜನ ಫೇಂಟ್ ಆಗ್ತಾರೆ, ದತ್ತನ್ ಕೋಪ ಬರುತ್ತೆ ಅಷ್ಟೇ.
ಮುಗೀತಾ? ಏ, ನಾನ್ ಸುಮಾರು ಮಾತಾಡಿದೀನಿ ರೀ, ನಿಮ್ ನಿಮ್ ಟೈಮ್ ಇದು, ಮಾತಾಡಿ. You are the hero of the show.
Hero.
Drishti Bottu.
ಮೀಸೆ ಎಲ್ಲ ಅಷ್ಟೇ.
ಅಷ್ಟೇ. ಇಲ್ಲ, ಅದು ಎಲ್ಲ Dubbing.
ಅಲ್ಲ, ಇದೆ.
ನಾನ್ ಮಾಡಿಲ್ಲ ಯಾವತ್ತು.
ಆಯ್ತು, ಮಾಡಿ.
ಆಯ್ತು,
ಆಯ್ತಾಯ್ತು, ಮಾತಾಡಿ, ಮಾತಾಡಿ.
Okay, next topic.
ಏ, ಇಲ್ಲ ಇಲ್ಲ, ಮಾತಾಡಿ.
ಅದೇ ನೆಕ್ಸ್ಟ್ ಟಾಪಿಕ್ ಅಂತ.
ಓಕೆ, ಎಷ್ಟು ದೃಷ್ಟಿಯಾಗಿ ಮಾತಾಡಿದ್ರಿ, ಈಗ ನೀವು ಅರ್ಪಿತಾಗಿ ಮಾತಾಡಿ.
ಅವರೇ ಕಾಯ್ತಿದ್ದಾರೆ ನನಗಿಂತ. ಮೇಂಟೈನ್ ಮಾಡೋದು ತುಂಬ ಕಷ್ಟ ಈಗ ಸಮ್ಮರ್ ಬಿಸಿಲು. ಸೊ ಔಟ್ಡೋರ್ ಇದ್ದರೆ ತುಂಬ ಕಷ್ಟ, ಸ್ವೆಟ್ ಆಗ್ತಿರ್ತೀವಿ, ಹೋಗ್ತಾ ಇರುತ್ತೆ ಮೇಕಪ್ಪು. ಮತ್ತು ಕೈ ಕಾಲು ಕತ್ತು ಎಷ್ಟು ವಿಸಿಬಲ್ ಇದೆ ಅಷ್ಟು ಕವರ್ ಮಾಡಬೇಕು, ಒಂಚೂರು ಕಾಣಿಸು.
ಕೈ ಕಾಲು.
ಕಷ್ಟ ಆಗುತ್ತೆ ಸ್ವಲ್ಪ.
ಅದೆಲ್ಲ ಇನ್ನೂ ತೋರಿಸಿಲ್ಲ.
ಖಂಡಿತ, ಆದಷ್ಟು ಬೇಗ, ಆದಷ್ಟು ಬೇಗ ರೊಮ್ಯಾನ್ಸ್ ಕಾಯ್ತಾ ಇದೀನಿ ನಾನು.
ಎವ್ರಿ
ಹಾಯ್ ಆಂಟಿ ಅಂಕಲ್, ಇವಾಗ ಚಾನೆಲ್ ಚೇಂಜ್ ಮಾಡಿ ಇವಾಗ.
ಎವ್ರಿ ಡೇ ನಾನು ಮನೆಗೆ ಹೋಗಿ ಮೇಕಪ್ ತೆಗೆದು ಸ್ನಾನ ಮಾಡಿನೇ ಮಲಗಬೇಕು, ಇಲ್ಲಾಂದ್ರೆ ಆಗಲ್ಲ. ಆ, ತುಂಬಾ ಕಷ್ಟ ಆಗುತ್ತೆ.
ನಾವೆಲ್ಲ ಸ್ನಾನ ಮಾಡ್ದೆ ಹಂಗೆ
ನಂಗೆ ಗೊತ್ತಿಲ್ಲ.
ಅಲ್ಲ, ನಿನ್ ಹೇಳ್ದೆ ಹೇಳ್ದೆ.
ಅಂದ್ರೆ ಒಂದ್ಸಾರಿ ಹೌದು ಹ್ಮ್.
ಬರುತ್ತೆ.
ಹಂಗೆ ಇದು ಮನೆ ಹತ್ರ ಯಾವ್ದಾದ್ರು
ಬಿ ಬಿ ಎಂ ಪಿ ಕಡೆಯಿಂದ ಕಂಪ್ಲೇಂಟ್ ಆಗಿದೆ ಸೆಲ್ಫ್.
ಅವಳು ನಮ್ಗಿನ್ನ ಒಂದು ಮೂರ್ನಾಲ್ಕು ಅವರ್ ಮುಂಚೆ ಬಂದ್ಬಿಡ್ತಾಳೆ, ಬಂದ್ಬಿಟ್ಟು ಹಿಂಗ್ ಕುಟ್ಕೊಂಡು ಕೂತ್ಕೊತಾಳೆ.
ಅಲ್ಲ, ನಿಜವಾಗ್ಲೂ ಒಂದ್ ಏನ್ ಗೊತ್ತಾ ಮೇಡಮ್, ಈಗ ಓಕೆ ಅವರೇ ಇದು ಮೇಕಪ್ ಎಲ್ಲ ಮಾಡ್ಕೊಂತವ್ರೆ. ಆ ಬಿಗಿನಿಂಗ್ ಅಂತೂ ಪಾಪ ಆವಾಗ ಮ, ಇದು ಟೈಮು, ಇದು ಶೂಟಿಂಗು ಲೇಟ್ ಆಗೋದು. ಅಂದ್ರೆ ಬಿಗಿನಿಂಗ್ ಎಪಿಸೋಡ್ ಅಲ್ಲಿ ಮೇಕಿಂಗು ಅದು ಇದೆಲ್ಲ ಇರೋಲ್ಲ. ನಾವು ನಮ್ಮನ್ನ ಡ್ರಾಪ್ ಮಾಡ್ಬಿಟ್ಟು ಆಮೇಲೆ ಬಂದು ಇವಳು ಮೂರು ಗಂಟೆಗೆ ಬಂದು ಕೂತ್ಕೊಂಡು ರಾತ್ರಿ ಮನೆ ಹೊರಟೊತ್ತಿಗೆ ಎರಡು ಗಂಟೆ ಆಗೋದು, ಸ್ನಾನ ಮಾಡ್ಕೊಳಕ್ಕೆ ಹೋಗ್ತಿದ್ಲು ಅನ್ಸುತ್ತೆ.
ಹ್ಮ್.
ತುಂಬಾ ಕಷ್ಟಪಟ್ಟಿದ್ದಾಳೆ. ಅದೇನೋ ಇಂಗ್ಲಿಷ್ ನಲ್ಲಿ ಡೆಡಿಕೇಟೆಡ್ ಅಂತ ಹುಡುಗಿ ಅಂತ.
ಡೆಡಿಕೇಶನ್.
ಅದೇ ಅಂತ.
ಹೌದು, ಬೆಳಗ್ಗೆ ಫೋರ್ ಓ ಕ್ಲಾಕ್ ಪಿಕಪ್ ಮಾಡಿದ್ರೆ ಸೆವೆನ್ ತನಕ ನಂದೇ ಮೇಕಪ್ ಆಗ್ತಿತ್ತು, ತ್ರೀ ಅವರ್ಸ್. ಆಮೇಲೆ ಇವ್ರು ಪಿಕಪ್ ಮಾಡ್ಕೊಂಡು ಬರ್ತಾ ಇದ್ರು ಅಪ್ಪ ಅಮ್ಮ. ಅದು ಸೆವೆನ್ ಥರ್ಟಿಯಿಂದ ಒಂದು ಏಯ್ಟ್ ಥರ್ಟಿ ಮುಗೀತಿತ್ತು. ಆಮೇಲೆ ನೈನ್ ಓ ಕ್ಲಾಕ್ಗೆ ಫಸ್ಟ್ ಶಾಟು. ಕೆಲವೊಂದು ಸಾರಿ ಮೇಕಪ್ಗೋಸ್ಕರನೇ ಒಂದು ಅರ್ಧ ದಿನ ಡ್ರ್ಯಾಗ್ ಆಗಿದೆ ಶೂಟಿಂಗು. ಮೇಕಪ್ದು ತುಂಬ ಕಷ್ಟ ಇತ್ತು ಬಿಗಿನಿಂಗ್ ಡೇಸಲ್ಲಿ, ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ. ಈಗ ಓಕೆ ಕೂತಿದೆ ಮೇಕಪ್, ಬಟ್ ಆಗಾಗ ಬರ್ತಾ ಇರುತ್ತೆ ಕಂಪ್ಲೇಂಟ್ಸ್ ಮೇಕಪ್ ವೇರಿಯೇಷನ್ ಆದ್ರೆ. ಮತ್ತೆ ಮೇಕಪ್ ಒಂದೇ ಅಲ್ಲ.
ತುಂಬಾ ಜನ ಪ್ರಶ್ನೆ, ಇದು ವಿಷಯ ಹೇಳ್ಬೇಕು, ತುಂಬಾ ಜನ ಪ್ರಶ್ನೆ ಮಾಡ್ತಾರೆ ಯಾಕೆ ಮೇಕಪ್ ಒಂಥರ ಡಿಫ್ರೆಂಟ್ ಇರುತ್ತೆ ಪ್ರತಿ ಸಲ ಅಂತ. ಯಾಕಂದ್ರೆ ಕತೆ ಪ್ರಕಾರ ದಿನ ಆ, ಅಮ್ಮನೇ ಹಚ್ಚೋದು, ಹಾಗಾಗಿ ಒಂದೇ ತರ ಇರಲ್ಲ. ಸೊ ಆ ಲಾಜಿಕ್ ಒಂದು ಹೇಳ್ಬಿಡಿ.
ಹೌದು, ಅಮ್ಮ ಹಚ್ಚೋದ್ರಿಂದ.
ಹೇಳಾಯ್ತಲ್ಲ.
ಮನೇಲಿ ಇದ್ದಾಗ ಮೇಕಪ್ ಕರೆಕ್ಟ್ ಆಗಿತ್ತು, ಈಗ ಗಂಡನ ಮನೆಗೆ ಬಂದಾಗ ಮೇಕಪ್ ಜಾಸ್ತಿ ಆಗಿದೆ, ಬ್ಲಾಕ್ ಕಲರ್.
ಅದೇ ಬೇಕಾದ್ರೆ ಅಮ್ಮ ಹಚ್ತಿದ್ರು, ಈಗ ಅವರೇ ಹಚ್ಕೋತಿದಾರಲ್ಲ, ಹಾಗಾಗಿ
ಏನು ಅಂತಂದ್ರೆ
ಅದು ಒಂದೇ ಮೇಕಪ್
ಮನೆಗೆ ಹೋಗ್ತಾಳಲ್ಲ, ಅವಾಗ ಸರಿ ಹೋಗುತ್ತೆ.
ಒಂದೇ ಮೇಕಪ್ ಹಾಕಿದ್ರು ಕೆಲವೊಂದ್ಸಾರಿ ಔಟ್ಡೋರ್ ಇರ್ತೀವಿ, ಇಂಡೋರ್ ಇರ್ತೀವಿ, ಒಂದೇ ಶೇಡ್ ಮೇಂಟೈನ್ ಮಾಡ್ತಿರೋದು, ಬಟ್ ಲೈಟ್ ವೇರಿಯೇಷನ್ ಆಗುತ್ತೆ.
ಅದು ಇಜ್ಲು ಒಂದೊಂದ್ ಕಡೆ ಒಂದೊಂದ್ ಕಲರ್ ಇರುತ್ತೆ ನೋಡಿ, ಅದಕ್ಕೋಸ್ಕರ.
ರೂಮಲ್ಲಿ ಬೇರೆ ತರ ಲೈಟಿಂಗ್ಸ್ ಇರುತ್ತೆ.